ಊಟ ರೆಡಿ ಅಂತ ಹೇಳೋದಕ್ಕೆ ಕಾರ್ಯಕ್ರಮದ ಅಭಿಮಾನಿಯವರು ಬಂದಿದ್ದಾರೆ. ಇವರು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ಪತ್ರಗಳನ್ನು ಬರೆದು ಒಂದ್ಸಲಿ ಅಡುಗೆ ಮಾಡಬೇಕು, ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆದಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಹಳೆ ಮೇಕಪ್ ಮ್ಯಾನ್ ನಿರಂಜನ್ ಅಂತಿದ್ದಾರೆ, ಅವ್ರ ಮೂಲಕ ಬೇರೆ ನನಗೆ ಅಲ್ಲಿ ಒಂದಷ್ಟು ಸಲ ಫೋನ್ ಮಾಡಿಸಿದ್ದಾರೆ. ಸೊ ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ ಇವತ್ತು. ಅವ್ರು ಇವತ್ತು ಇಲ್ಲಿ ಬಂದು ನನಗೊಂದು ಅಡುಗೆ ಹೇಳ್ಕೊಡ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Pallavi. ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೀನಿ.
ಬಹಳ ಖುಷಿ ಆಯ್ತು. ನೀವು ನನಗೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಪತ್ರಗಳನ್ನ ಬರೆದಿದ್ದೀರಾ.
ಹೌದು.
ಮತ್ತು ನಿರಂಜನ್ ಕೈಲೂ ಫೋನ್ ಮಾಡಿಸಿದ್ದೀರಾ.
ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ ಸರ್, ಇದು ನನ್ನ ಆಸೆ, ಇಲ್ಲಿಗೆ ಬರಬೇಕು, ನಾನು ಅಡುಗೆ ಮಾಡ್ಬೇಕು, ಅದು ನಿಮ್ಮ ಜೊತೆ ಮಾತಾಡ್ಬೇಕು, ನಿಮ್ಮ ಜೊತೆ ಮೀಟ್ ಮಾಡ್ಬೇಕು ಅನ್ನೋ ತುಂಬಾ ದಿನದಿಂದ ಆಸೆ ಇವತ್ತು ಈಡೇರಿದೆ.
ಹೌದಾ? ವೆರಿ ಗುಡ್. ಏನು ಅಡುಗೆ ಹೇಳ್ಕೊಡ್ತೀರಾ ನನಗೆ?
ಪಾಲಕ್ ಕಿಚಡಿ ಮಾಡ್ತೀನಿ ಸರ್ ಇವತ್ತು.
ಪಾಲಕ್ ಕಿಚಡಿ, fantastic, Healthy food,
ಹಾ, healthy food, so ಅದಕ್ಕೆ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ.
ವಂಡರ್ಫುಲ್. ನೀವು ಗುರುಗಳು, ನಾನು ಶಿಷ್ಯ. ರುಬ್ಬೋದು ಕುಟ್ಟೋದು ಎಲ್ಲ ನನ್ನ ಕೆಲಸ, ಮಿಕ್ಕಿದ್ದೆಲ್ಲ ನಿನ್ನ ಕೆಲಸ.
ನಿಮ್ಮಿಂದ ಕಲ್ತಿದ್ದೆ ಸರ್ ನಾನು.
ಓಕೆ, ಈ ಕಡೆ ಬನ್ನಿ ನೀವು, ನಾನು ಈ ಕಡೆ.
ಹಾ,
ಓಕೆ,
ಪಾಲಕ್ ಕಿಚಡಿ ಮಾಡುವ ವಿಧಾನ: ಕುಕ್ಕರ್ಗೆ 1 ಕಪ್ ಹೆಸರುಬೇಳೆ, 1 ಕಪ್ ಅಕ್ಕಿ ಹಾಗೂ ಅವುಗಳ ಅಳತೆಗೆ 2 ಅಳತೆಯಂತೆ ನೀರು ಹಾಕಿ. ಅಳಕವಾಗಿ ಮಾಡಬೇಕೆನಿಸಿದರೆ ಮತ್ತೆರಡು ಬಟ್ಟಲು ನೀರು ಹೆಚ್ಚಾಗಿ ಹಾಕಿ. ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ತುಪ್ಪ, ಉಪ್ಪು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿ. ಮಿಕ್ಸಿ ಜಾರ್ಗೆ ಬೇಯಿಸಿಟ್ಟ ಪಾಲಕ್ ಸೊಪ್ಪು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡಿಕೊಳ್ಳಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಬೆಂದ ಅಕ್ಕಿ ಬೇಳೆಯನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಪ್ಯಾನಿಗೆ 2 ಚಮಚ ಎಣ್ಣೆ, 1 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ. 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ ಹಾಕಿ ಸಿಡಿಸಿ. ಸಣ್ಣಗೆ ಹೆಚ್ಚಿದ 4ರಿಂದ 5 ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಹುರಿಯಿರಿ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಿ ಅದು ಮೆತ್ತಗಾಗುವವರೆಗೂ ಬಾಡಿಸಿ. ಸ್ವಲ್ಪ ಉಪ್ಪನ್ನು ಉದುರಿಸಿ ಟೊಮೆಟೊವನ್ನು ಬೇಯಿಸಿ. 1 ಚಮಚ ಅಚ್ಚ ಖಾರದ ಪುಡಿ ಹಾಕಿ ಹುರಿದು ಅದಕ್ಕೆ ರುಬ್ಬಿಟ್ಟ ಪಾಲಕ್ ಸೊಪ್ಪಿನ ಪೇಸ್ಟ್ ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಿ. ಕುಕ್ಕರ್ನಲ್ಲಿರುವ ಬೆಂದ ಮಿಶ್ರಣಕ್ಕೆ ಆ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಿ. ಮೇಲೆ 2 ಚಮಚ ಬೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಹಸಿರು ಹಸಿರಾಗಿ ಕಣ್ತಣಿಸು, ತಿಂದಾಗ ಉದರವನ್ನ ರಮಿಸೋ ರುಚಿ ರುಚಿಯಾದ ಪಾಲಕ್ ಕಿಚಡಿ ರೆಡಿ.
ನಿಮ್ಗೋಸ್ಕರ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಪಾಲಕ್ ಕಿಚಡಿ ready.
fantastic, very nice. Perfect.
ಹೇಗಿದೆ?
ಪಾಲಕ್ ಸೊಪ್ಪಿನ ಘಮ ಘಮ್ಮನ್ ಬರ್ತಾ ಇದೆ, ತುಪ್ಪದ ಘಮ ಘಮ್ಮನ್ ಬರ್ತಾ ಇದೆ. ಪರ್ಫೆಕ್ಟಾಗಿ ಬಂದಿದೆ, ಮಜಾ ಇದೆ, ಅದ್ಭುತ, ಸೂಪರ್.
Thanks.